ನಮಸ್ಕಾರ, Nade Nudige ಸ್ವಾಗತ. ನೀವು ಈ ಮುಂಚಿನ ಸಂಚಿಕೆಗಳಲ್ಲಿ ಅನೇಕ ಪ್ರಾಣಿ ಪಕ್ಷಿಗಳ ಬಗ್ಗೆ ತಿಳ್ಕೊಂಡ್ರಿ, ಬರ್ಡ್ ಬಾತ್ ಮಾಡೋದು ಹೆಂಗೆ ಅಂತ ನೋಡಿದ್ರಿ, ಕೀಟ ಪ್ರಪಂಚನೂ ಕೂಡ ಪರಿಚಯ ಮಾಡ್ಕೊಂಡ್ರಿ, ಪಕ್ಷಿ ಪ್ರಪಂಚ, ಪ್ರಾಣಿ ಪ್ರಪಂಚ ಎಲ್ಲನೂ ಪರಿಚಯ ಮಾಡ್ಕೊತ ಬಂದ್ವಿ. ನಮ್ಮ Nade Nudiಯ ವೀಕ್ಷಕರು ನೀವೇನಿದ್ದೀರಿ, ಇಷ್ಟು ದಿನದ ಅಷ್ಟು ಎಪಿಸೋಡ್ ನೋಡ್ತಾ ನೋಡ್ತಾ ನಮಗೆ ಗೊತ್ತಾಗಿದ್ದೇನು ಅಂದರೆ ನೀವೆಲ್ಲ ಪ್ರಕೃತಿ ಪ್ರಿಯರು ಅಂತ. ಸೊ ನಿಮ್ಮ ಈ ಪ್ರಕೃತಿಯ ಪ್ರೀತಿಯೇ ನಮಗೆ ಇಷ್ಟೆಲ್ಲ ಮಾಡೋದಕ್ಕೆ ಶಕ್ತಿ ಕೊಡ್ತಾ ಇರೋದು. ಆ ಎಲ್ಲ ಪ್ರಪಂಚಗಳನ್ನು ನೋಡ್ಕೊಂತ ಇವತ್ತೊಂದು ಹೊಸ ಪ್ರಪಂಚ ಕಾಲಿಡ್ತಾ ಇದ್ದೀವಿ, ಅದು ಕಲಾ ಪ್ರಪಂಚ. ಕಲಾ ಪ್ರಪಂಚಕ್ಕೂ ಮತ್ತು ಈ ಪಕ್ಷಿ ಲೋಕ, ಪ್ರಾಣಿ ಲೋಕ, ಈ ಪ್ರಕೃತಿಗೂ ಏನು ಸಂಬಂಧ ಅಂತ ನಿಮ್ಗೊಂದು ಕ್ವಶನ್ ಬರ್ಬೋದು. ಆ ಕ್ವಶನ್ಗೆ ಉತ್ತರನೇ ಇವತ್ತಿನ ಎಪಿಸೋಡ್. ನಮ್ಮ ಜೊತೆ ಅರುಣ್ ಕುಮಾರ್ ಇದ್ದಾರೆ. ಅವರು ಆರ್ಟಿಸ್ಟು. ಅವರು ಸ್ಕಲ್ಪ್ಚರ್ಸ್ ಮಾಡಿದ್ದಾರೆ, ಪೇಂಟಿಂಗ್ ಮಾಡಿದ್ದಾರೆ, ವಿಜುವಲ್ ಆರ್ಟ್ ಮಾಡಿದ್ದಾರೆ, ಎಲ್ಲ ಥರದ ಕಲೆಗಳಲ್ಲೂ ಕೂಡ ಅವರು ಎಕ್ಸ್ಪರ್ಟ್ ಇದ್ದಾರೆ. ಅಂತಾರಾಷ್ಟ್ರೀಯ ಕಲಾವಿದರು. ಸದ್ಯಕ್ಕೆ ಅರುಣ್ ಕುಮಾರ್ ಬಗ್ಗೆ ನಾನು ಇಷ್ಟೇ ಪರಿಚಯ ಹೇಳ್ತೀನಿ. ಉಳಿದ ಪರಿಚಯನ ಮಾತಾಡ್ತಾ ಮಾತಾಡ್ತಾ ತಿಳ್ಕೊಳ್ಳೋಣ. ಅದು ಇಷ್ಟಕ್ಕೆ ನಿಲ್ಲಲ್ಲ ಅವರ ಪರಿಚಯ. ನಿಮಗೆ ಅವರ ಕಲಾಕೃತಿಗಳನ್ನು ನೋಡ್ತಾ ಆ ಕಲಾಕೃತಿಗಳನ್ನ ಯಾಕೆ ಮಾಡಿದ್ದಾರೆ ಅನ್ನೋದು ನೀವು ಅರ್ಥ ಮಾಡಿಕೊಂಡ್ರೆ ಅವರ ಪೂರ್ಣ ಪರಿಚಯ ಆಗುತ್ತೆ. ಆ ಪರಿಚಯನ ಇವತ್ತು ಮಾಡುವ ಒಂದು ಸಣ್ಣ ಪ್ರಯತ್ನ ಈ ಎಪಿಸೋಡಲ್ಲಿ ಅರುಣ್ ಕುಮಾರ್ ಅವ್ರನ್ನ Nade Nudige ಸ್ವಾಗತ ಮಾಡ್ತಾ ಇವತ್ತಿನ ಕಂತನ್ನ ಶುರು ಮಾಡೋನಿದ್ದೇನೆ. ನಮಸ್ತೆ ಸರ್, Nade Nudige ಸ್ವಾಗತ. ಸರ್, ನಿಮ್ಮ ಕಲಾ ಪ್ರಪಂಚವನ್ನ ನಿಮ್ಮ ಈ ಒಂದು ಕಲಾಕೃತಿಯ ಮೂಲಕ ನಮಗೆ ಪರಿಚಯ ಮಾಡಿಕೊಡಿ.
ಸರಿ ಸರ್, ಈ ಕಲಾಕೃತಿ ಬಗ್ಗೆ ನಿಮಗೆ ಹೇಳ್ಬೇಕಂತಂದ್ರೆ ಅದಕ್ಕೆ ಮೊದಲೇ ನನ್ನೊಂದು ಪ್ರಶ್ನೆ ಇದೆ, ನಿಮಗಿದು ಏನು ಅನಿಸ್ತಾ ಇದೆ ನೋಡಿ?
ನನಗಿದು ಸುಮಾರು ಥರದ ಪ್ಲಾಸ್ಟಿಕ್ ಬಾಟ್ಲ್ಗಳ ಕ್ಯಾಪ್ಗಳನ್ನ ಬಳಸಿ ಮಾಡಿರುವಂಥ ಒಂದು ಕಲಾಕೃತಿ ಅಂತ ಅನ್ನಿಸ್ತಾ ಇದೆ.
ಮನಸ್ಸಲ್ಲಿ ಒಂದು ವಿಚಾರ ಬರುತ್ತೆ, ಈ ಪ್ಲಾಸ್ಟಿಕ್ ಬಾಟ್ಲ್ಗಳಿಂದ ಏನು ಮಾಡಿದ್ದಾರೆ, ಯಾಕೆ ಮಾಡಿದ್ದಾರೆ, ಅದು ಆರ್ಟ್ ಹೆಂಗಾಗುತ್ತೆ ಅಂತ ಒಂದು ಪ್ರಶ್ನೆನೇ ಇರ್ಬೋದು.
ಹೌದು,
ಇದು ನೋಡಿ, ಇದರಲ್ಲಿ ಎಷ್ಟು ಮುಚ್ಚಳಗಳಿರ್ಬೋದು ಅಂತ ನಿಮ್ಗೆ ಏನಾದರೂ ಒಂದು ಗ್ರಹಿಸೋಕ್ಕಾಗತ್ತಾ?
ಒಂದು ಐವತ್ತು ಸಾವಿರದಿಂದ ಎಪ್ಪತ್ತು ಸಾವಿರ ಮುಚ್ಚಳಗಳು,
ಸುಮಾರು ಇದರಲ್ಲಿ ಒಂದು ಒಂದೂವರೆ ಲಕ್ಷ ಇದೆ.
ಒಂದೂವರೆ ಲಕ್ಷ.
ಹಾ, ಈ ಒಂದೂವರೆ ಲಕ್ಷ ಮುಚ್ಚಳಗಳೇನಿದೆ ಇವನ್ನ ನಾನು ನಾನು ಇರುವಂಥ ಒಂದು ಸೊಸೈಟಿಯಲ್ಲಿ ಒಂದು ನಾಲ್ಕು ತಿಂಗಳುಗಳ ಸಮಯದಲ್ಲಿ ಕಲೆಕ್ಟ್ ಮಾಡಿರುವಂಥದ್ದು, ಸಂಗ್ರಹ ಮಾಡಿರುವಂಥದ್ದು.
ಹಾಂ, ಅಂದ್ರೆ ಅಲ್ಲಿ ಎಷ್ಟು ಫ್ಯಾಮಿಲಿ ಇರ್ಬೋದು?
ಅಲ್ಲಿ ಸುಮಾರು ಒಂದು ಏಳ್ನೂರಿಂದ ಎಂಟುನೂರು ಫ್ಯಾಮಿಲಿಗಳು ಒಂದು ನಾಲ್ಕು ತಿಂಗಳಲ್ಲಿ ಇಷ್ಟೆಲ್ಲ.
ಹ್ಮ್ ಹ್ಮ್
ಅಂದ್ರೆ ಈಗ ಬರೀ ನೀವು ಮುಚ್ಚಳ ನೋಡ್ತಾ ಇದ್ದೀರಾ, ಅದ್ರ ಹಿಂದ್ಗಡೆ ಇರುವಂತ ದೊಡ್ಡ ದೊಡ್ಡ ಬಾಟ್ಲಿಗಳು, ಆ ಹಾ ಆ ಒಂದು ಕುತೂಹಲ ನನಗಿತ್ತು ಆ ಸಮಯದಲ್ಲಿ.
ಹ್ಮ್ ಅದ್ರ ಕವರ್ಗಳು.
ಏನಂತಂದ್ರೆ, ನಮ್ಮ ಸಮಾಜದಲ್ಲಿ ನಾವು ಯಾವ ರೀತಿ ವಸ್ತುಗಳನ್ನು ಬಳಸ್ತೀವಿ, ಅದನ್ನು ಯಾವ ರೀತಿ ನಾವು ಮನೆಯಿಂದ ಹೊರಗೆ ಹಾಕ್ತೀವಿ. ಆ ಕುತೂಹಲ ಏನಂತಂದ್ರೆ, ಇದು ಎಲ್ಲಿಂದ ಬರುತ್ತೆ ನಮ್ಮ ಮನೆಗೆ ಈ ರೀತಿಯ ವಸ್ತುಗಳು, ಆಮೇಲೆ ಅದು ಎಲ್ಲಿಗೆ ಹೋಗುತ್ತೆ, ಅದು ದೊಡ್ಡ ಕುತೂಹಲದ ಪ್ರಶ್ನೆ ನಿಮ್ಮೆಲ್ರಿಗೂ ಇರ್ಬೋದು. ಯಾಕೆಂತಂದ್ರೆ ನೋಡಿ, ಬರೀ ಒಂದು ನಾಲ್ಕು ತಿಂಗಳಲ್ಲಿ ಬರೀ ಮುಚ್ಚಳಗಳು, ಒಂದು ಬಾಟಲ್ನ ಒಂದು ಸಣ್ಣ ಭಾಗ ಅಷ್ಟೇ ಇದೆ, ಅಷ್ಟರಲ್ಲಿ ಇಷ್ಟೆಲ್ಲ ಇದೆ ಅಂತಂದ್ರೆ ಸುಮಾರು ನೀವು ಒಳಗೆಲ್ಲ ನೋಡಿ ಅದರಲ್ಲಿ ಸುತ್ತಕೊಂಡಿದೆ. ಇದು ಸುಮಾರು ಆ ಒಂದು ಇನ್ನೂರು ಕೆ ಜಿ ಇದೆ. ಇದು ಇಷ್ಟೆಲ್ಲ ವೇಸ್ಟು ಅಥವಾ ಕಸಗಳನ್ನ ನಾವು ಏನ್ ಮಾಡ್ತೀವಿ, ಎಲ್ಲಿ ಕಳಿಸ್ತೀವಿ? ಆ ಕಸ ನಾವು ಉತ್ಪತ್ತಿ ಮಾಡಿ ಆ ಕಸ ಎಲ್ಲಿ ಹೋಗುತ್ತೆ, ಅದರಿಂದ ನಮ್ಮ ಪರಿಸರಕ್ಕೆ ಏನೆಲ್ಲ ಹಾನಿಯಾಗತ್ತೆ ಅಥವಾ ಏನೆಲ್ಲ ತೊಂದರೆಗಳಾಗತ್ತೆ, ಅಡಚಣೆಗಳಾಗತ್ತೆ, ಯಾವ್ಯಾವ ರೀತಿಯಲ್ಲಿ ಅನ್ನೋ ಒಂದು ಕುತೂಹಲದಿಂದ ಈ ಕಲಾಕೃತಿಯನ್ನು ಮಾಡಿರುವಂಥದ್ದು. ಈ ನೋಡಿ, ಈ ಕಲಾಕೃತಿ ಇದು ಮರದಿಂದ ಮರ ಮಾಡಿರುವಂಥ ಒಂದು ಕಲಾಕೃತಿ. ಈ ಮರಗಳನ್ನೆಲ್ಲ ನಾನು ನಾನು ಇದ್ದಂಥ ಔದ್ಯೋಗಿಕ ನಗರ ಗುಡ್ಗಾವಲ್ಲಿ ಹೊರವಲಯದಲ್ಲಿ ಮನುಷ್ಯ ಉಪಯೋಗಿಸಿರುವಂಥ ಮರದ ವಸ್ತುಗಳನ್ನೆಲ್ಲ ಅಲ್ಲಿ ಹಾಕಿ ಮತ್ತೆ ಮರು ಉಪಯೋಗಕ್ಕಾಗಿ ಇಟ್ಟಿರುವಂಥ ಒಂದು ಪ್ರದೇಶ. ಅಲ್ಲಿ ನೋಡ್ಬಿಟ್ರೆ ನನಗೆ ತುಂಬ ಬೇಜಾರಾಗಿದೆ ಅಂತಂದರೆ, ಇಷ್ಟೊಂದು ಪ್ರಮಾಣದಲ್ಲಿ ನಾಶ ಮಾಡಿರುವಂಥ ಕಾಡು. ಈ ಕಲಾಕೃತಿ ಮಾಡಿರೋ ಸಾಕಷ್ಟು ಅದರಲ್ಲಿ ಉದ್ದೇಶಗಳಿದೆ. ಅಂದರೆ ಬೇರೆ ಬೇರೆ ನೀವು ಇಲ್ಲಿ ಬಂದು ಹತ್ತಿರದಲ್ಲಿ ನೋಡಿದಾಗ, ಬೇರೆ ಬೇರೆ ಆ್ಯಂಗಲಲ್ಲಿ ನೋಡಿದಾಗ ನಿಮಗೆ ಅನುಭವ ಆಗೋದೇ ಬೇರೆ. ನಮ್ಮಲ್ಲಿ ನೆಡುತೋಪುಗಳೇನಿದೆ ಅದು ನಾವು ಮಾನವ ನಿರ್ಮಿಸಿದಂಥ ಅರಣ್ಯ, ಅದು ಸಹಜ ಅರಣ್ಯ ಅಲ್ಲ. ಅದೆಲ್ಲ ಮಾನವ ಯಾವ ರೀತಿ ನಾವು ಇದನ್ನು ಶೇಪ್ ಮಾಡಿ ಮಾಡಿದ್ದೀವಿ ಆ ಥರ. ಆದರೆ ಅದೇ ಸಹಜ ಅರಣ್ಯದಲ್ಲಿ ಎಷ್ಟೊಂದು ಜೀವಿಗಳಿರುತ್ತೆ, ಎಷ್ಟೊಂದು ಹಕ್ಕಿ ಪಕ್ಷಿ ಪ್ರಕೃತಿಯ ಎಲ್ಲ ಜೀವಿಗಳಲ್ಲಿರುತ್ತೆ. ಆದರೆ ಅದೇ ನೆಡುತೋಪಲ್ಲಿ ಅದು ಯಾವುದಕ್ಕೂ ಉಪಯೋಗ ಆಗಲ್ಲ, ಬರೀ ನಮ್ಮ ಮನುಷ್ಯನಿಗೆ ಮಾತ್ರ ಉಪಯೋಗ ಆಗುವಂಥದ್ದು, ನಮ್ಮ ಔದ್ಯೋಗಿಕತೆಗೆ ಮಾತ್ರ ಉಪಯೋಗ ಆಗಿರುವಂಥ ಮರ. ಆ ಒಂದು ಭಾವನೆಯನ್ನು ಈ ಮರದಲ್ಲಿ ತರೋದಕ್ಕೆ ನೀವು ಹತ್ತಿರ ಬಂದು ಇದನ್ನ ಬೇರೆ ಬೇರೆ ಆ್ಯಂಗಲಲ್ಲಿ ನೋಡಿದಾಗ ನಿಮಗೆ ಅದು ಇನ್ನೂ ಅದ್ರ ಬಗ್ಗೆ ಜಾಸ್ತಿ ಕಂಡು ಬರುತ್ತೆ. ಬನ್ನಿ ಈಗ ಮುಂದಿನ ಕಲಾಕೃತಿ ಹೋಗೋಣ. ಈ ಕಲಾಕೃತಿ ನೋಡಿ, ಈ ಕಲಾಕೃತಿಯಲ್ಲಿ ರೈತರ ಭಾವಚಿತ್ರಗಳನ್ನು ನೋಡ್ತಾ ಇದ್ದೀರಿ, ಕೆಲವು ಮರಗಳು ಇದೆ. ಈ ಕಲಾಕೃತಿ ನನಗೆ ತುಂಬ ಹತ್ತಿರದ ಕಲಾಕೃತಿ. ಯಾಕೆಂತಂದ್ರೆ ನಾನು ಒಬ್ಬ ರೈತರ ಮಗನೇ, ರೈತಾಪಿ ವರ್ಗದಲ್ಲಿ ಹುಟ್ಟಿ ಬೆಳೆದು ಮುಂದೆ ಹೋದವನು. ನನಗೆ ಯೋಚನೆ ಆಗುವಂಥದ್ದು ಅಂತಂದರೆ, ರೈತಾಪಿ ವರ್ಗ ಇನ್ನೂ ಯಾಕೆ ಅಷ್ಟು ಕೆಳಗಿದೆ ಅಂದರೆ, ಈ ಒಂದು ಪಿರಮಿಡ್ ಅಂತ ಏನು ಹೇಳ್ತೀವಿ, ಆ ಪಿರಮಿಡ್ ಕೆಳಗಿರುವಂಥವ್ರು ರೈತಾಪಿ ವರ್ಗ. ಎಲ್ಲ ಪಿರಾಮಿಡಿನ ಕೊನೆಯವರೆಗೂ ಆಹಾರ ತಲುಪಿಸೋರು ಇವರೇ. ಹಾಗಾಗಿ ನನಗೆ ಇವರಿಗೊಂದು ಗೌರವ ಅನ್ನೋದೊಂದು ಸಿಗ್ಬೇಕಲ್ವಾ, ಹಾಗಾಗಿ ಈ ಕಲಾಕೃತಿ ನನಗೆ ತುಂಬ ಮುಖ್ಯ ಆಗಿದೆ. ಸರಿ, ಈ ಕಲಾಕೃತಿ ಹತ್ರ ಬಂದಾಗ ನಾವು ಜೆನೆಟಿಕಲಿ ಮಾಡಿಫೈಡ್ ಆಹಾರ ನಾವೇನು ತಯಾರಿಸ್ತೀವಿ, ಕೋಳಿಗಳಿಗೆ ಹಾಕ್ತೀವಿ. ಒಂದು ಸಹಜವಾಗಿ ಒಂದು ಕೋಳಿ ಹದಿನೈದು ಮೊಟ್ಟೆ ಯಾವುದು ಇಡುತ್ತದು ಒಂದು ಸೀಸನಲ್ಲಿ, ಈಗ ನಾವು ಯಾವ ರೂಪಕ್ಕೆ ತಂದಿದ್ದೀವಿ ಅಂತಂದರೆ ಆ ಕೋಳಿ ಮುನ್ನೂರ ಅರವತ್ತೈದು ದಿವಸನೂ ಮೊಟ್ಟೆ ಹಾಕ್ತಾನೆ ಇರುತ್ತೆ. ಪರಿಸರನ ಯಾವ ರೀತಿ ನಾವು ಅದನ್ನು ಪಳಗಿಸಿ ನಮ್ಮ ಆಸೆಗೆ ಅಥವಾ ಅಗತ್ಯಕ್ಕಾಗಿ ನಾವು ಪರಿಸರನ ಯಾವ ರೀತಿ ನಾವು ಕನ್ವರ್ಟ್ ಮಾಡಿದ್ದೀವಿ ಅನ್ನೋ ಒಂದು ಕತೆ ಇದರಲ್ಲಿದೆ.
ನಾನು ನಿಮಗೆ ಅರುಣ್ ಕುಮಾರ್ ಅವರ ಪರಿಚಯನ ಆಗಲೇ ಮಾಡಲಿಲ್ಲ. ಏನಕ್ಕೆ ಅಂದರೆ ಅವರ ಕಲಾಕೃತಿಗಳ ಪರಿಚಯ ಮೊದಲಾಗಲಿ ಅನ್ನೋ ಒಂದೇ ಕಾರಣಕ್ಕೆ ಮಾಡಲಿಲ್ಲ. ಈಗ ಅವರ ಪರಿಚಯ ಹೇಳ್ತೀನಿ. ಅರುಣ್ ಕುಮಾರ್ ಅಂತಾರಾಷ್ಟ್ರೀಯ ಕಲಾವಿದರು. ಅವ್ರ ವಾಸ ಡೆಲ್ಲಿ. ಈ ಕಲಾಕೃತಿ ಏನು ನೋಡ್ತಾ ಇದ್ದೀರಿ, ಇದಿರೋದು ಡೆಲ್ಲಿನಲ್ಲೋ ಬಾಂಬೆನಲ್ಲೋ ಮೈಸೂರಲ್ಲೋ ಶಿವಮೊಗ್ಗದಲ್ಲೋ ಬೆಂಗಳೂರಲ್ಲೋ ಅಲ್ಲ, ಇದಿರೋದು ಅವರ ಹುಟ್ಟೂರಲ್ಲಿ. ಆ ಊರು ಎಲ್ಲಿದೆ ಅಂತಂದ್ರೆ ನಿಮಗೆ ಶಿವಮೊಗ್ಗದಿಂದ ಬಂದರೆ ಬಟ್ಟೆ ಮಲ್ಲಪ್ಪ ಅಂತ ಒಂದು ಸರ್ಕಲ್ ಸಿಕ್ಕತ್ತೆ. ಆ ಸರ್ಕಲಿಂದ ಒಂದು ಮೂರು ಕಡೆಗೆ ದಾರಿ ಡಿವೈಡ್ ಆಗುತ್ತೆ. ಒಂದು ಕಡೆ ಹೋದರೆ ಬೈಂದೂರು ಕಡೆ ಹೋಗ್ಬೋದು, ಇನ್ನೊಂದು ಕಡೆ ಸಾಗರಕ್ಕೆ ಹೋಗ್ಬೋದು, ಮತ್ತೊಂದು ಕಡೆ ಹೋದರೆ ಹೊಸನಗರಕ್ಕೆ ಹೋಗ್ಬೋದು. ಈ ಹೊಸನಗರದ ದಾರಿಲಿ ಒಂದು ಹಂಡ್ರೆಡ್ ಮೀಟರ್ಸ್ ಮುಂದಕ್ಕೆ ಬಂದರೆ ಒಂದು ಪುಟ್ಟ ಬೋರ್ಡ್ ಇದೆ, ಸಾರಾ ಅಂತ. ಎಡಗಡೆ ತಿರ್ಕೊಂಡು ಒಂದು ನೂರು ಮೀಟರ್ ಮುಂದೆ ಬಂದರೆ ಅಲ್ಲೊಂದು ಸಣ್ಣ ಹಳ್ಳಿ ಇದೆ. ಹಳ್ಳಿ ಅಂತ ಹೇಳೋದಕ್ಕೆ ಏನೂ ಇಲ್ಲ ಅಲ್ಲಿ. ಒಂದು ಇಪ್ಪತ್ತೈದು ಮೂವತ್ತು ಮನೆಗಳಿರ್ಬೋದು, ಅದು ಎಲ್ಲೋ ಅಲ್ಲೊಂದು ಇಲ್ಲೊಂದು ದೂರ ದೂರದಲ್ಲಿ ಇದೆ. ಆ ಜಾಗಕ್ಕೆ ಬಂದು ಒಂದು ತೋಟ ಇದೆ, ಕಾಡು, ತೋಟನೂ ಅಲ್ಲ ಅದು ಕಾಡಿದೆ. ಅದರೊಳಗಡೆ ಬಂದರೆ ನಿಮಗೆ ಈ ಲೋಕ ತೆರೆಕೊಳ್ಳುತ್ತೆ. ಡೆಲ್ಲಿಲಿರೋ ಅರುಣ್ ಕುಮಾರ್ ಈ ಹಳ್ಳಿನಲ್ಲಿ ಇಂಥ ಕಲಾಕೃತಿಗಳನ್ನ, ಅಂದ್ರೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಅವು ಪ್ರದರ್ಶನ ಆಗಿರೋ ಕಲಾಕೃತಿಗಳನ್ನ ಯಾಕೆ ಇಲ್ಲಿಟ್ಟಿದ್ದಾರೆ? ಬರೀ ಇಷ್ಟಕ್ಕೆ ಮುಗಿಯಲ್ಲ. ಈ ಪಕ್ಕದ ಪ್ಲಾಟ್ಫಾರ್ಮಿಗೆ ಹೋದ್ರೆ ನಿಮಗೆ ವಿಜ್ಞಾನದ ಲೋಕ ತೆರ್ಕೊಳ್ಳುತ್ತೆ. ಅದರಿಂದ ಒಂಚೂರು ಕೆಳಗಿಳಿದ್ರೆ ನಿಮಗೆ ತರಾವರಿ ಗಿಡ ಮರ ಕಾಡಿನ ಒಂದು ದರ್ಶನ ಆಗತ್ತೆ. ಈ ಭಾಗದಲ್ಲಿ ಪಶ್ಚಿಮ ಘಟ್ಟದಲ್ಲಿ ಏನೆಲ್ಲ ಕಳೆದೋಗ್ತಿದ್ದಾವೋ ಸಸ್ಯ ಪ್ರಭೇದಗಳು, ಅವನ್ನೆಲ್ಲ ಕಲೆಕ್ಟ್ ಮಾಡಿ ಇಲ್ಲೊಂದು ಪುಟ್ಟ ಕಾಡನ್ನೇ ನಿರ್ಮಾಣ ಮಾಡಿದ್ದಾರೆ. ಫಸ್ಟ್ ಫ್ಲೋರಿಗೆ ಹೋದ್ರೆ ನಿಮಗೆ ಎದುರುಗಡೆ ಬಿಲ್ಡಿಂಗ್ ಅಲ್ಲಿ ಅಲ್ಲಿ ಈ ಪಶ್ಚಿಮ ಘಟ್ಟದ ಕಾಡುಗಳು ಹೆಂಗೆ ನಾಶ ಆಗ್ತಾ ಇದೆ, ಅಭಿವೃದ್ಧಿ ಹೆಸರಲ್ಲಿ ಏನೆಲ್ಲ ಆಗ್ತಾ ಇದೆ ಅನ್ನೋದನ್ನ ಫೋಟೋಗಳಲ್ಲಿ ನೀವು ಹಿಂಗೆ ಮೂವ್ ಮಾಡಿದ್ರೆ ಗೊತ್ತಾಗತ್ತೆ. ಹೆಂಗಿತ್ತು ಕಾಡು, ಆನಂತರ ಏನಾಯ್ತು, ಹೆಂಗಿತ್ತು ನದಿ, ಅಣೆಕಟ್ಟು ಕಟ್ಟಿದ ಮೇಲೆ ಏನಾಯ್ತು, ಮತ್ತೆ ಈ ಪ್ರಕೃತಿ ಮೇಲೆ ಮನುಷ್ಯ ಎಷ್ಟು ದಾಳಿ ಮಾಡ್ತಿದ್ದಾನೆ ಅನ್ನೋದನ್ನ ನಿಮಗೆ ಕಣ್ಣಿಗೆ ಕಟ್ಟುವಾಗೆ ಒಂದೊಂದು ಒಂದೊಂದು ಕಲಾಕೃತಿಗಳು ಕೂಡ ತಿಳಿಸ್ಕೊಡ್ತವೆ. ಹಾಗಾದ್ರೆ ಅರುಣ್ ಕುಮಾರ್ ಯಾಕೆ ಡೆಲ್ಲಿಯಿಂದ ಹಳ್ಳಿಗೆ ಬಂದ್ರು? ಇದು ಕ್ವಶನ್.
Nade Nudi ಯಾಕೆ ಅರುಣ್ ಕುಮಾರ್ ಅವ್ರನ್ನ ಮಾತಾಡ್ಸಕ್ ಬಂತು ಅಂತಂದ್ರೆ ಈ ಕಾರಣಕ್ಕೆ. ಇವರು ಬರೀ ಕಲಾಕೃತಿ ಮಾಡಿದ್ದಾರೆ, ಇವರೊಬ್ರು ಸ್ಕಲ್ಪ್ಚರಿಸ್ಟು ಅಥವಾ ಇವರೊಬ್ರು ಪೇಂಟರು, ಇವರೊಬ್ರು ಆರ್ಟಿಸ್ಟ್ ಅಂತಿದ್ರೆ ಬಹುಶಃ ಬರ್ತಿರ್ಲಿಲ್ಲೇನೋ. ಅದಕ್ಕೆ ಮೀರಿದ ಒಂದು ತುಡಿತ ಅವರಲ್ಲಿದೆ. ಆ ತುಡಿತಕ್ಕೋಸ್ಕರನೇ ಇವತ್ತು ಅರುಣ್ ಕುಮಾರ್ ಅವ್ರನ್ನ ನಾನು ಮಾತಾಡ್ಸಕ್ ಬಂದಿದ್ದು. ಮುಂದಿನ ವಿಚಾರಗಳನ್ನ ಇವಾಗ ಅವ್ರ ಹತ್ರ ಮಾತಾಡಿದ್ರೆ ಬಹುಶಃ ನಿಮ್ಗೆ ಅರ್ಥ ಆಗ್ಬೋದು ಅವ್ರು ಏನಕ್ಕೆ ಇಲ್ಲಿಗೆ ಬಂದಿದ್ದಾರೆ ಅಂತ. ಆ ವಿಚಾರ ತಿಳ್ಕೊಳ್ಳೋಣ ಬನ್ನಿ.
ಇಲ್ಲೊಂದಷ್ಟು ಮಣ್ಣಿನ ವಿಧಗಳಿದೆ, ಅಲ್ಲೊಂದಷ್ಟು ಕಲ್ಲಿನ ವಿಧಗಳಿದೆ, ಅಲ್ಲಿ ಮರಗಳ ವಿಧಗಳಿದೆ. ಆ ರೀತಿ ನಮ್ಮ ಸುತ್ತಮುತ್ತಲಿನ ಪರಿಸರ ಏನಿದೆ ಅದೆಷ್ಟು ಅದರ ಕೌತುಕಮಯವಾಗಿದೆ. ಆ ಕೌತುಕಗಳನ್ನೆಲ್ಲ ನಮ್ಮ ಮಕ್ಕಳಿಗೆ ತೋರಿಸ್ಕೊಡ್ಬೇಕಲ್ವಾ. ನಾನು ಹುಟ್ಟಿ ಬೆಳೆಯುವಾಗ, ನಾನು ಇಲ್ಲೇ ಹುಟ್ಟಿ ಬೆಳೆದಿರುವಂಥವನು, ಇಲ್ಲಿ ಹುಟ್ಟಿ ಬೆಳೆಯುವಾಗ ನನಗೆ ಈ ಕೌತುಕಗಳನ್ನೆಲ್ಲ ನನಗೆ ಯಾರು, ನಾವು ನಾವಾಗೇ ಅರ್ಥ ಮಾಡ್ಕೊಬೇಕಾಗಿತ್ತು, ನೋಡಬೇಕಾಗಿತ್ತು, ಬಿಟ್ಟರೆ ನಮ್ಗೆ ಯಾರು ತೋರಿಸ್ಕೊಟ್ಟೋರಿಲ್ಲ. ಇಲ್ಲಿ ಸಾಕಷ್ಟು ಸುಮಾರು ನಾನ್ನೂರು ಥರದ ಭತ್ತದ ಜಾತಿಗಳಿವೆ. ಆಮೇಲೆ ಇಲ್ಲೊಂದಷ್ಟು ವಿಷಯಗಳಿದೆ. ಅದರಲ್ಲಿ ನಮ್ಮ ಬ್ರಹ್ಮಾಂಡ ಅಂದರೆ ಏನು, ಮತ್ತೊಂದು ಪುಸ್ತಕದಲ್ಲಿ ಬರೀ ನೀರಿನ ಬಗ್ಗೆ ಇದೆ, ನೀರು ನಮ್ಮ ಭೂಮಿ ಮೇಲೆ ಎಷ್ಟಿದೆ, ಕಡೆಗೆ ನಮ್ಮ ಈ ಭೂಭಾಗದ ನೀರಿನ ವ್ಯವಸ್ಥೆ ಏನು, ಹಾಗೆ ಮತ್ತೆ ಅಲ್ಲಿ ಜೀವ ವ್ಯವಸ್ಥೆ ಬಗ್ಗೆ ಇನ್ನೊಂದು ಪುಸ್ತಕದಲ್ಲಿದೆ. ಅದಾದಮೇಲೆ ಇನ್ನೊಂದು ಇದರಲ್ಲಿ ಸಸ್ಯ ಜಗತ್ತಿನ ಬಗ್ಗೆ ಇದೆ. ಅಂದರೆ ಪ್ರಪಂಚದ ಸಸ್ಯಗಳ ಅಥವಾ ಜೀವಿಗಳ ನೀರಿನ ಎಲ್ಲ ವ್ಯವಸ್ಥೆಗಳನ್ನು ಅರ್ಥಕೊಂಡು ಕೊನೆಗೆ ಆಹಾರ ಪದ್ಧತಿ ಅಥವಾ ಆಹಾರ ಸಂಸ್ಕೃತಿ ಅಥವಾ ಅಗ್ರಿಕಲ್ಚರ್ ಏನಂತೀವಿ, ಕೃಷಿ, ಅದರ ಬಗ್ಗೆ ಒಂದಷ್ಟು ಮಾಹಿತಿ ಇದೆ. ಅದ್ರ ಜೊತೆ ಜೊತೆಗೆ ಒಂದಷ್ಟು ಆಹಾರ ಪದಾರ್ಥಗಳಿದೆ. ಅದೆಲ್ಲ ಇವತ್ತಿನ ಮಕ್ಕಳು ನೋಡೋಕೆ ಸಿಗಬೇಕು. ನನಗನ್ಸದಂಗೆ ಈ ರೀತಿ ವ್ಯವಸ್ಥೆ ಒಂದು ಸಣ್ಣ ಶಾಲೆಯಲ್ಲೂ ಇರಬೇಕು. ಯಾಕೆಂದರೆ ಅವರಿಗೆ ನಮ್ಮ ಸುತ್ತಲಿನ ಪರಿಸರದ ವ್ಯವಸ್ಥೆ ಗೊತ್ತಾಗಬೇಕು. ಅದು ಈ ವ್ಯವಸ್ಥೆ.
ಇಷ್ಟೊತ್ತು ನಾವೇನು ಅರುಣ್ ಕುಮಾರ್ ಜೊತೆ ಚರ್ಚೆ ಮಾಡಿದ್ವಿ, ನಾನು ಇಲ್ಲೇನೆಲ್ಲ ತೋರಿಸ್ದೆ ಅದು ಸಮುದ್ರನ ಪರಿಚಯ ಮಾಡೋದಕ್ಕೆ ಒಂದು ಚಂಬು ನೀರು ತಗೊಂಬಂದು ಉಪ್ಪು ನೀರು ಇದೇ ಸಮುದ್ರ ಅಂತ ಹೇಳ್ದಂಗಾಗತ್ತೆ. ನಿಜವಾಗ್ಲೂ ಇವ್ರಲ್ಲಿ ಏನು ಕೆಲಸ ಮಾಡಿದ್ದಾರೆ, ಇಲ್ಲಿ ಏನು ವಿಜ್ಞಾನದ ಲೋಕ ಇದೆ, ಕಲಾಲೋಕ ಇದೆ, ಪಶ್ಚಿಮ ಘಟ್ಟಗಳ ಕಾಡುಗಳು ಏನೆಲ್ಲ ಅಳಿವಿನಂಚಿಗೆ ಹೋಗ್ತಾ ಇದೆ ಅನ್ನೋದನ್ನ ತಿಳ್ಕೊಬೇಕು ಅಂತಂದ್ರೆ ನೀವು ಈ ಜಾಗಕ್ಕೆ ಬರಬೇಕು. ನೀವಷ್ಟೇ ಅಲ್ಲ, ನಿಮ್ಮ ಮಕ್ಕಳನ್ನ ಕರ್ಕೊಂಬರ್ಬೇಕು. ಮಕ್ಕಳನ್ನ ಕರ್ಕೊಂಬಂದ್ರೆ ಅವರು ಈ ವಿಜ್ಞಾನ ಲೋಕವನ್ನು ಬೆರಗುಗಣ್ಣಿಂದ ನೋಡ್ತಾರೆ. ಅವರು ಇಲ್ಲಿ ಶ್ರಮಪಟ್ಟು ಮಾಡಿರುವಂಥ ಕೆಲಸಕ್ಕೆ ಒಂದು ಸಾರ್ಥಕತೆ ಬರುತ್ತೆ. ನೀವೆಲ್ಲ ಈ ಜಾಗಕ್ಕೆ ಬರ್ತೀರಾ ಅನ್ನೋ ನಂಬಿಕೆಯಿಂದ ಇವತ್ತಿನ ಈ ಕಂತನ್ನ ಮುಗಿಸ್ತಾ ಇದ್ದೇನೆ. ನಮಸ್ಕಾರ.